pushpa two ರಿಲೀಸ್ಗೆ ದಿನಗಣನೆ ಪ್ರಾರಂಭವಾಗಿದೆ. ಕರುನಾಡಿಗೆ ಬಾರದ ಅಲ್ಲು ಅರ್ಜುನ್ ಕನ್ನಡಿಗರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಅಲ್ಲು ಅರ್ಜುನ್ ಅಲ್ಲು ಅರ್ಜುನ್ ಅವರು ಕನ್ನಡ ಮಾತನಾಡೋಕೆ ಭಯ ಪಟ್ರ ಹೇಗೆ ಅಂತ ಕನ್ನಡಿಗರ ಆಕ್ರೋಶಕ್ಕೆ ಗುರಿಯಾದ ಅಲ್ಲು ಅರ್ಜುನ್ ಈಗ ಕರ್ನಾಟಕದಲ್ಲಿ ನಡೆಯಬೇಕಿದ್ದ ಪ್ರೀ ರಿಲೀಸ್ ಇವೆಂಟ್ ಅನ್ನ ಕ್ಯಾನ್ಸಲ್ ಮಾಡಿಕೊಂಡಿದ್ದಾರೆ. ಹೀಗಾಗಿ ಸಾಕಷ್ಟು ಅಭಿಮಾನಿಗಳನ್ನ ಹೊಂದಿದಂತ ಅಲ್ಲು ಅರ್ಜುನ್ ಈಗ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಈ ಕುರಿತು ಒಂದು ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ, ನೋಡ್ಕೊಂಡ್ ಬರೋಣ ಬನ್ನಿ. pushpa two release ದಿನಗಣನೆ, ಕರುನಾಡಿಗೆ ಬಾರದ ಅಲ್ಲು ಅರ್ಜುನ್. ಕರ್ನಾಟಕದಲ್ಲಿ ನಡೆಯಬೇಕಿದ್ದ ಪ್ರೀ ರಿಲೀಸ್ ಇವೆಂಟ್ ಕ್ಯಾನ್ಸಲ್ ಆಗಿದೆ. ಕನ್ನಡಿಗರಿಗೆ ಹೆದರಿದ್ರ ತೆಲುಗು ನಟ ಅಲ್ಲು ಅರ್ಜುನ್. ಕನ್ನಡ ಮಾತನಾಡೋಕೆ ಭಯ ಬಿದ್ದೆ ಇವೆಂಟ್ ಕ್ಯಾನ್ಸಲ್ ಮಾಡಿಕೊಂಡ್ರ. ಪಾಟ್ನಾ, ಚೆನ್ನೈ, ಮುಂಬೈ, ಕೊಚ್ಚಿ, ಹೈದರಾಬಾದ್ನಲ್ಲಿ pushpa 2 ಇವೆಂಟ್ಸ್ ಮಾಡಲಾಗಿತ್ತು. ಟೀಮ್ pushpa 2 ಬೆಂಗಳೂರಿನಲ್ಲಿ ಪ್ಲಾನ್ ರದ್ದು ಮಾಡಿದ್ದೇಕೆ? ಮೊದಲೇ ನಿಗದಿಯಾಗಿತ್ತು ಬೆಂಗಳೂರು ಫಂಕ್ಷನ್, ಅದಕ್ಕೆ ಅಂತಲೇ ಸ್ಪೆಷಲ್ ಅನೌನ್ಸ್ಮೆಂಟ್ ಟೀಸರ್ ಲಾಂಚ್ ಆಗಿತ್ತು. ಕೊನೆಯ ಕ್ಷಣದಲ್ಲಿ ಬೆಂಗಳೂರಿಗೆ ಬಾರದಿರಲು ನಿರ್ಧರಿಸಿದ್ದಾರೆ. ಕನ್ನಡದ ರಶ್ಮಿಕಾ, ಶ್ರೀಲೀಲಾ, ಡಾಲಿ ನಟಿಸಿದ್ರು ಕರ್ನಾಟಕದ ಮೇಲೆ ತಾತ್ಸಾರ ಯಾಕೆ? ನಟ ಯಶ್ ಸ್ಟೈಲ್ ಅಷ್ಟೇ ಅಲ್ಲ, ಸ್ಪೀಚ್ ಕೂಡ ಕಾಪಿ ಮಾಡಿದ್ದ ಅಲ್ಲು ಅರ್ಜುನ್. ಯಶ್ ಸ್ಟೈಲ್ ಕಾಪಿ ಮಾಡಿ ಕಾಪಿ ಕ್ಯಾಟ್ ಎನಿಸಿಕೊಂಡಿದ್ದ ವೈಲ್ಡ್ ಫೈರ್. ತಮಿಳುನಾಡಿನಲ್ಲಿ ನೆಲದ ಭಾಷೆ ತಮಿಳನ್ನೇ ಮಾತನಾಡ್ತೇನೆ ಎಂದಿದ್ದ ಅಲ್ಲು. ಇದೇ ಮಾತನ್ನ ಕೆಜಿಎಫ್ ಒನ್ ರಿಲೀಸ್ ವೇಳೆ ಯಶ್ ಆಡಿದ್ರು. ಯಶ್ ಶೈಲಿಯಲ್ಲೇ ಎಲ್ಲ ರಾಜ್ಯಗಳಲ್ಲೂ ಆಯಾ ನೆಲದ ಭಾಷೆಯಲ್ಲಿ ಮಾತು. ಪಾಟ್ನಾದಲ್ಲೂ ಹಿಂದಿಯಲ್ಲೇ ಭಾಷಣ ಬಿಗಿದಿದ್ದ ಪುಷ್ಪರಾಜ್. ಕೊಚ್ಚಿಯಲ್ಲಿ ಅವಮಾನಿಸಿದವರ ಎದುರೇ ಭರ್ಜರಿ ಪ್ರಚಾರ ಮಾಡಿದ್ರು. ಕೊಚ್ಚಿ ಇವೆಂಟ್ನ ವೇದಿಕೆಯಲ್ಲಿ ಆಂಕರ್ಗೆ ಗೊತ್ತೇ ಇಲ್ಲ ಅಲ್ಲು ಅರ್ಜುನ್ ಹೆಸರು. pushpa 2 ರಿಲೀಸ್ಗೆ ದಿನಗಣನೆ ಆರಂಭವಾಗಿದೆ. ಇದೇ ಡಿಸೆಂಬರ್ ಐದಕ್ಕೆ ಚಿತ್ರವು ತೆರೆ ಕಾಣಲಿದೆ. pushpa 2 ರಿಲೀಸ್ಗೆ ದಿನಗಣನೆ ಆರಂಭವಾಗಿದ್ದು, ಕರುನಾಡಿಗೆ ಬಾರದ ಅಲ್ಲು ಅರ್ಜುನ್. ಕರ್ನಾಟಕದಲ್ಲಿ ನಡೆಯಬೇಕಿದ್ದ ಪ್ರೀ ರಿಲೀಸ್ ಇವೆಂಟ್ ಅನ್ನ ಕ್ಯಾನ್ಸಲ್ ಮಾಡಿದ್ದೇಕೆ ಪುಷ್ಪರಾಜ್? ಕನ್ನಡಿಗರಿಗೆ ಹೆದರಿದ್ರ ತೆಲುಗು ನಟ ಅಲ್ಲು ಅರ್ಜುನ್. ಕನ್ನಡ ಮಾತನಾಡೋಕೆ ಭಯ ಬಿದ್ದೆ ಇವೆಂಟ್ ಕ್ಯಾನ್ಸಲ್ ಮಾಡಿದ್ರ ಹೇಗೆ? ಪಾಟ್ನಾ, ಚೆನ್ನೈ, ಮುಂಬೈ, ಕೊಚ್ಚಿ, ಹೈದರಾಬಾದ್ನಲ್ಲಿ pushpa 2 ಇವೆಂಟ್ ಮಾಡಲಾಗಿತ್ತು. ಬೆಂಗಳೂರಲ್ಲಿ ಪ್ಲಾನ್ ಮಾಡಿ ರದ್ದು ಮಾಡಿದ್ದೇಕೆ ಟೀಮ್ ಪುಷ್ಪ? ಮೊದಲೇ ನಿಗದಿಯಾಗಿತ್ತು ಬೆಂಗಳೂರು ಫಂಕ್ಷನ್, ಅದಕ್ಕೆ ಅಂತಲೇ ಸ್ಪೆಷಲ್ ಅನೌನ್ಸ್ಮೆಂಟ್ ಟೀಸರ್ ಕೂಡ ಲಾಂಚ್ ಆಗಿತ್ತು. ಕೊನೆಯ ಕ್ಷಣದಲ್ಲಿ ಬೆಂಗಳೂರಿಗೆ ಬಾರದಿರಲು ನಿರ್ಧಾರ ಮಾಡಿದ್ದೇಕೆ? ಕನ್ನಡದ ರಶ್ಮಿಕಾ, ಶ್ರೀಲೀಲಾ, ಡಾಲಿ ನಟಿಸಿದ್ರು ಕರ್ನಾಟಕದ ಮೇಲೆ ತಾತ್ಸಾರ ಯಾಕೆ? ನಟ ಯಶ್ ಸ್ಟೈಲ್ ಇಂದ ಹಿಡಿದು ಮಾತಿನವರೆಗೂ ಕಾಪಿ ಮಾಡಿದ್ದ ಅಲ್ಲು ಅರ್ಜುನ್. ಯಶ್ ಸ್ಟೈಲ್ ಕಾಪಿ ಮಾಡಿ ಕಾಪಿ ಕ್ಯಾಟ್ ಎನಿಸಿಕೊಂಡಿದ್ದ ಅಲ್ಲು ಅರ್ಜುನ್. ಇದೇ ಮಾತನ್ನ ಕೆಜಿಎಫ್ ಒನ್ ರಿಲೀಸ್ ವೇಳೆ ಯಶ್ ಕೂಡ ಆಡಿದ್ರು. ಯಶ್ ಶೈಲಿಯಲ್ಲೇ ಎಲ್ಲ ರಾಜ್ಯಗಳಲ್ಲೂ ಆಯಾ ನೆಲದ ಭಾಷೆಯಲ್ಲಿ ಮಾತನಾಡಿದ್ರು. ಪಾಟ್ನಾದಲ್ಲೂ ಹಿಂದಿಯಲ್ಲೇ ಭಾಷಣ ಬಿಗಿದಿದ್ದ ಪುಷ್ಪರಾಜ್ ಅಲ್ಲು ಅರ್ಜುನ್ ಕೊಚ್ಚಿಯಲ್ಲಿ ಅವಮಾನಿಸಿದವರ ಎದುರೇ ಭರ್ಜರಿ ಪ್ರಚಾರ ಮಾಡಿದ್ರು. ಕೊಚ್ಚಿ ಇವೆಂಟ್ನ ವೇದಿಕೆಯಲ್ಲಿ ಆಂಕರ್ಗೆ ಅಲ್ಲು ಅರ್ಜುನ್ ಹೆಸರೇ ಗೊತ್ತಿರಲಿಲ್ಲ. ಕರ್ನಾಟಕದಲ್ಲಿ ತೆಲುಗು ಚಿತ್ರ ಪ್ರೇಮಿಗಳ ಸಂಖ್ಯೆ ದೊಡ್ಡ ಮಟ್ಟಕ್ಕಿದೆ. ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶಕ್ಕೆ ಹೊಂದಿಕೊಂಡಿರುವ ಕರ್ನಾಟಕದ ಹಲವು ಜಿಲ್ಲೆಗಳು. ಈ ಜಿಲ್ಲೆಗಳಲ್ಲಿ ಜಾಸ್ತಿ ತೆಲುಗು ಚಿತ್ರಗಳನ್ನೇ ನೋಡ್ತಾರೆ. ಬಳ್ಳಾರಿ ಆಗಲಿ, ರಾಯಚೂರು ಆಗಲಿ, ಗುಲ್ಬರ್ಗ ಆಗಲಿ, ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತೆಲುಗು ಚಿತ್ರವನ್ನ ಜಾಸ್ತಿ ನೋಡ್ತಾರೆ. ಹಾಗೆ ಬೆಂಗಳೂರಲ್ಲೂ ಸಹ ತೆಲುಗು ಚಿತ್ರವನ್ನ ಸಾಕಷ್ಟು ಪ್ರಮಾಣದಲ್ಲಿ ನೋಡ್ತಾರೆ. ಹೀಗಿದ್ರೂ ಸಹ ಇಲ್ಲಿ ನಡೆಯಬೇಕಿದ್ದಂತ ಇವೆಂಟ್ನ ಕ್ಯಾನ್ಸಲ್ ಮಾಡಿದ್ದೇಕೆ Allu Arjun and Pushpa team? ಇದೇ ಡಿಸೆಂಬರ್ ಐದಕ್ಕೆ pushpa 2 ರಿಲೀಸ್ ಆಗಲಿದೆ. ಸಾಕಷ್ಟು ಆದಾಯ ಕರ್ನಾಟಕದಲ್ಲೇ ಇವರಿಗೆ ಜಾಸ್ತಿ ಬರೋದು. ಹಾಗಿದ್ರೂ ಸಹ ಇಲ್ಲಿ ಇವೆಂಟ್ ಕ್ಯಾನ್ಸಲ್ ಮಾಡಿರೋದು ಯಾಕೆ? ಯಶ್ನ ಸ್ಟೈಲ್ ಆಗಲಿ, ಯಶ್ ಯಾವ್ಯಾವ ಇವೆಂಟ್ನಲ್ಲಿ ಕೆ ಜಿ ಎಫ್ ಒನ್ನಲ್ಲಿ ಯಾವ್ಯಾವ ಪ್ರೀ ರಿಲೀಸ್ ಇವೆಂಟ್ನಲ್ಲಿ ಆ ಆ ಆ ಪ್ರದೇಶಕ್ಕೆ ಹೋಗಿ ಆಯಾ ಭಾಷೆಗಳಲ್ಲೇ ಮಾತನಾಡಿದ್ರು ಯಶ್. ಹಾಗೆ ಇವರು ಸಹ ಅಲ್ಲು ಅರ್ಜುನ್ ಅವರು ಕಾಪಿ ಕ್ಯಾಟ್ ಮಾಡಿಕೊಂಡಿದ್ದಾರೆ. ಕರ್ನಾಟಕದಲ್ಲಿ ತೆಲುಗು ಚಿತ್ರಪ್ರೇಮಿಗಳ ಸಂಖ್ಯೆ ದೊಡ್ಡ ಮಟ್ಟಕ್ಕಿದೆ. ಹಲವು ಜಿಲ್ಲೆಗಳು ಆಂಧ್ರ ತೆಲಂಗಾಣ ಗಡಿಗೆ ಹೊಂದಿಕೊಂಡಿವೆ. ಕನ್ನಡಿಗರು ಕೂಡ ತೆಲುಗು ಭಾಷೆಯಲ್ಲೇ ತೆಲುಗು ಚಿತ್ರ ವೀಕ್ಷಿಸುತ್ತಾರೆ. ಆಂಧ್ರ ತೆಲಂಗಾಣ ಬಿಟ್ರೆ ಕರ್ನಾಟಕದಿಂದಲೇ ಅವರಿಗೆ ಹೆಚ್ಚು ಆದಾಯವಿದೆ. ಇಷ್ಟಾದರೂ ಸಹ ಕರ್ನಾಟಕದಲ್ಲಿ ಪ್ಲಾನ್ ಆದ ಇವೆಂಟ್ ಕ್ಯಾನ್ಸಲ್ ಆಗಿದ್ದೇಕೆ? ನೋಡೇ ನೋಡ್ತಾರೆ ಬಿಡಿ ಅನ್ನೋ ಉದಾಸೀನ ಧೋರಣೆಯೇ? ಇದೇ ಡಿಸೆಂಬರ್ ಐದಕ್ಕೆ ವಿಶ್ವದಾದ್ಯಂತ ರಿಲೀಸ್ ಆಗ್ತಿರೋ pushpa 2. ಕರ್ನಾಟಕದಲ್ಲಿ ತೆಲುಗು ಚಿತ್ರಪ್ರೇಮಿಗಳ ಸಂಖ್ಯೆ ದೊಡ್ಡ ಮಟ್ಟಕ್ಕಿದೆ. ಹಲವು ಜಿಲ್ಲೆಗಳು ಆಂಧ್ರ ತೆಲಂಗಾಣ ಗಡಿಗೆ ಹೊಂದಿಕೊಂಡಿವೆ. ಕನ್ನಡಿಗರು ಕೂಡ ತೆಲುಗು ಭಾಷೆಯಲ್ಲೇ ತೆಲುಗು ಚಿತ್ರವನ್ನ ವೀಕ್ಷಿಸುತ್ತಾರೆ. ಆಂಧ್ರ ತೆಲಂಗಾಣ ಬಿಟ್ರೆ ಕರ್ನಾಟಕದಿಂದಲೇ ಅವರಿಗೆ ಹೆಚ್ಚಿನ ಆದಾಯವಿದೆ. ಇಷ್ಟಾದರೂ ಸಹ ಕರ್ನಾಟಕದಲ್ಲಿ ಪ್ಲಾನ್ ಆದ ಇವೆಂಟ್ ಅನ್ನ ಕ್ಯಾನ್ಸಲ್ ಮಾಡಿದ್ದೇಕೆ? ನೋಡೇ ನೋಡ್ತಾರೆ ಬಿಡಿ ಕನ್ನಡಿಗರು ಎಂದು ಉದಾಸೀನ ಧೋರಣೆಯೇ? ಹೇಗಿದ್ರೂ ಥಿಯೇಟರ್ಗೆ ಬಂದೇ ಬರ್ತಾರೆ ಅನ್ನೋ ಹುಂಬುತನವೇ? ಇದೇ ಡಿಸೆಂಬರ್ ಐದಕ್ಕೆ ವಿಶ್ವದಾದ್ಯಂತ ರಿಲೀಸ್ ಆಗ್ತಿರೋ pushpa 2.